Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಕ್ಕಳುಗಳು ಮಾಡಿರುವಂತಹ ಕಿತಾಪತಿ, ಹಾಗೆಯೇ ಸಾಟರ್ಡೆ ಸಂಡೇ ಎಗೇನ್ ಸ್ಟಾ ಸಾಟರ್ಡೆ ವಿಡಿಯೋನ ಆ್ಯಡ್ ಮಾಡಿ ನಾನು ವಿಡಿಯೋನ ಹಾಕ್ತಾ ಇದ್ದೀನಿ. ಇವತ್ತು ಸಂಡೇ, ನಿನ್ನೆವರೆಗೂ ಏನೇನೆಲ್ಲ ಆಯಿತು ಒನ್ ವೀಕಲ್ಲಿ ಅಂತ ಹೇಳಿ ಹಾಕ್ತಿದ್ದೀನಿ. ನನ್ನ ಹಸ್ಬೆಂಡ್ ಮಲಗಿರ್ಬೇಕಾದ್ರೆ ವಿಡಿಯೋ ಮಾಡಿರೋದು ನೋಡಿ ರಾಘು ಹೆಂಗೆ ಮಾಡಿದ್ದಾನೆ ಅಂತ. ನೆಕ್ಸ್ಟ್ ಕಿತಾಪತಿ ಬಂದು ಇದು. ಏನಾದರೂ ಒಂದು ಚೂರು ಉಪ್ಪು ಎಲ್ಲಿ ಬಿಸಾಕಿದ್ರೂ ಈ ಥರ ಚೆಲ್ಲಿಡ್ತಾರೆ ನಮ್ಮ ಚಿಕ್ಕ ಪುಟ್ಟಿ ಅದರಲ್ಲೂ.
ಬೇಡಿ ಬನ್ನಿ ಅವನಿಗೆ ಅಂತ ಹೇಳ್ತೀನಿ. ಹಾಂ, ಪೇಂಟ್ ಮಾಡು ಅಂತ ಕೊಟ್ಟಿದ್ದು ನಿನ್ಗೆ ಹಿಂಗೆಲ್ಲ ಮಾಡು ಅಂತನಾ? ಹಾಂ, ಯಾರು ಇದನ್ನೆಲ್ಲ ಕ್ಲೀನ್ ಮಾಡೋದು? ಯಾರು ಯಾರು ಕ್ಲೀನ್ ಮಾಡ್ತಾರೆ ಇದನ್ನೆಲ್ಲ ಹೇಳು.
ನಾಕೇನು ಮಾಡೋದು?
ಯಾರು ಕ್ಲೀನ್ ಮಾಡೋದು ಹೇಳು. ನೀನು ಮಾಡಿಟ್ಟಿದೀಯಲ್ಲ, ಯಾರು ಕ್ಲೀನ್ ಮಾಡೋದು ಇವಾಗ? ಮಾತಾಡು.
ಆಕೇನು ಮಾಡೋದು?
ನೀನೇ ಮಾಡಬೇಕು, ಯಾರು ಮಾಡ್ತಾರೆ? ನೀನು ಮಾಡಿದ ತಪ್ಪು ನೀನೇ ಸರಿ ಮಾಡಬೇಕು.
ನಾನು ಸೇರಿ ಮಾಡಕು.
ಇರು ನೋಡಿಲ್ಲಿ. ಹ್ಞೂ, ಹಿಂಗೂ ಮಾಡ್ತಾರಾ? ಇರೋ ತಗೋ, ಡಸ್ಟ್ಬಿನ್ಗೆ ಹಾಕ್ಬಿಟ್ ಬಾ.
ನಮ್ಮ ಪುಟ್ಟಿ ಅಂತೂ ಎಲ್ಲಿ ನೀರು ಮಿಸ್ಸಾಗಿ ರಾಗು ಬಾಟ್ಲಲ್ಲಿ ನೀರು ಕುಡ್ಕೊಂಡು ಎಲ್ಲಿ ಇಟ್ಟಿದ್ರು ತೊಗೊಂಡು ಬಂದು ಕ್ಯಾಪ್ ಓಪನ್ ಮಾಡಿ ಎಲ್ಲ ಕಡೆ ಚೆಲ್ಬಿಡ್ತಾಳೆ. ಮತ್ತು ಅದೇ ಚೆಲ್ಲಿರೋ ಜಾಗದಲ್ಲಿ ಬೀಳ್ತಾಳೆ. ನನಗಂತೂ ವಾಟರ್ನ ಒರೆಸೋದೇ ಒಂದು ದೊಡ್ಡ ಟೆನ್ಷನ್ ಆಗೋಗುತ್ತೆ. ಅದೆಲ್ಲ ಮಾಡಿ ಪೇಂಟ್ ಎಲ್ಲ ಮಾಡಿದ್ರೆ ಸ್ವಲ್ಪ ಹೊತ್ತು ಕುಂತಿರ್ತಾನೆ ಅಂತ ಕೊಟ್ಟರೆ ಆ ರೇಂಜ್ಗೆಲ್ಲ ಮಾಡಿಟ್ಟಿದ್ದ. ಸೊ ಇದನ್ನು ನಾನು ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೀನಿ. ಈ ಥರ ಎ ತೋರಿಸಿ ಬಿ ತೋರಿಸಿ ಅವನಿಗೆ ಎ ಬಿ ಸಿ ಡಿ ಎಲ್ಲ ಹೇಳ್ಕೊಡ್ತಾ ಇದ್ದೆ. ಬಟ್ ಎಲ್ಲನೂ ಅಲ್ಲಿ ಬಿಸಾಕೋದು ಇಲ್ಲಿ ಬಿಸಾಕೋದು ಹಂಗೆ ಮಾಡ್ತಿದ್ರು. ಇದಕ್ಕೇನಾದರೂ ಒಂದು ಮಾಡಬೇಕಲ್ವಾ ಅಂತ ಹೇಳಿ ನಾನು ಇದು ಇದಕ್ಕೆಲ್ಲ ಒಂದು ದಾರ ಹಾಕಿ ಮೇಲ್ಗಡೆ ಕಟ್ಬಿಟ್ಟೆ. ಒಂದು ಕೋ
ಗೋಡೆಗೆ ಈ ಥರ ಹಾಕಿದೆ, ಆ ಕಡೆ ಗೋಡೆದೆಲ್ಲ ತೆಗೆದ್ಬಿಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಯಾವುದಾದ್ರೂ ಅದಕ್ಕೆ ರಿಲೇಟೆಡ್ ಆಗಿರೋಂಥ ಚಾರ್ಟ್ ಏನಾದರೂ A B C D chart ಏನಾದರೂ ಬಂದರೆ ತೊಗೊಂಡು ಬಂದು ಹಾಕ್ಬಿಡ್ತೀನಿ. ನೋಡಿ, ನನಗೆ ಐಡಿಯಾನೇ ಬರಲಿಲ್ಲ. ಈ ಕಡೆ ಕ್ಲಿಪ್ನ ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಬೇಕಿತ್ತು ನಾನು. ಹಂಗೆ ಹಾಕಿದ್ದಿದ್ರೆ ಈ ಕಡೆನೂ ಒಂದು ನೀಟಾಗಿರೋ ಚಾರ್ಟ್ ಹಾಕ್ಬೋದಿತ್ತು. ಇವಾಗ ಚಾರ್ಟ್ ಹಾಕಬೇಕು ಅಂದರೆ ಸ್ವಲ್ಪ ಕಷ್ಟನೇ. ನೋಡೋಣ.
ಯಮ್ಮಿ ಯಮ್ ಯಮ್
ಒಂದೊಂದು ಹ್ಞೂ ಊಟನೇ ಬೇಡ ನಿನಗೆ, ಮ್ಯಾಂಗೋ ಇದ್ದರೆ ಸಾಕು ಅಲ್ವಾ?
ಯಮ್ಮಿ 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 ನಮ್ ನಮ್ ಮೀನಿ
ಏನು ಎಮ್ಮಿ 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 ಏನಿದು? ಮ್ಯಾಂಗೋ ಹೇಳು.
ಹಂಗೆ ನೋಡುತ್ತೇನೋ.
ಬ್ಯಾಡ್ ಪೋಲು ಅಲ್ಲೋಡು, ಬ್ಯಾಡು ಬ್ಯಾಡು ಪೋಲಿ ಎತ್ತಾಡೋದ.
ಹ್ಞೂ ಏನಿದು?
ಅಮ್ಮ. ಅಕ್ಕ.
ಮ್ಯಾಂಗೋ.
ಮ್ಯಾಂಗೋ ಮ್ಯಾಂಗೋ.
ಮ್ಯಾಂಗೋ ಹೇಳು.
ಹ್ಮ್.
ಮ್ಯಾಂಗೋ.
ಯಮ್ಮಿ.
ಮ್ಯಾಂಗೋ.
ಹ್ಮ್ ಹ್ಮ್.
ಮ್ಯಾಂಗೋ ಹೇಳು.
ಹ್ಮ್.
ಹೇಳಿದ್ರೆ ಕೊಡೋದು ನಾನು, ಇಲ್ಲಾಂದರೆ ಕೊಡಲ್ಲ.
ದೇನಿದು ದೇನಿಂದು ಏನು?
ಮ್ಯಾಂಗೋ.
ಅಪ್ಪ. ಅನ್ನ. ಹ್ಮ್. ದೇನಿಂದು ಏನು?
ಹ್ಞೂ ಮ್ಯಾಂಗೋ.
ಅನ್ನ. ಮಮ್ಮಿ.
ಹ್ಞೂ
ದೇನಿದು ಅಕ್ಕ.
ಓಪನ್ ಅಂತವಳೆ ನೋಡಿ, ರಾಘು ಅಂತಾನಲ್ಲ ಓಪನ್ ಕ್ಲೋಸ್ ಅಂತ, ಅದೆಲ್ಲ ಕಲ್ತ್ಕೊಬಿಟ್ಟವಳೆ. ಓಪನ್ ಕ್ಲೋಸ್ ಏನೇನೋ ಹೇಳ್.
ದೂರು ದೂರು ದೂರು.
ಡೋರು ಡೋರ್ ಅಂತೆ ನೋಡಿ, ಡೋರು ಡೋರು ಅಂತವಳೆ.
ದೂರು ಅಪ್ಪ ಊಟ.
ಹಾಂ, ಏನಕ್ಕೆ ಅಲ್ಲಿ ಏನಿದೆ ಅಲ್ಲಿ? ವ್ಯಾವೇ ಇಲ್ಲ. ಸ್ಲಿಪ್ಪರ್ ಹಾಕೊಳ್ಳೋ ಸುಬ್ಬ, ಬಾ ಹೋಗೋಣ.
ಇಲ್ಲೊಂದು ಮೇಲೆ ಲಿಫ್ಟ್ ಇದೆ, ಬಾ. ಓದ್ತೀಯಾ? ಒಟ್ಟು ಎತ್ತೀನಿ ಐತ.
ಲೋ ಇಟ್ಬಿಟ್ಟಿಯಾ ಕಣೋ,
ಇದು ನಾನು ಓದ್ತೀನಿ.
ಎಲ್ಲ ನೀವೇ ಮಾಡ್ತೀರಾ.
ಅಮ್ಮ ಏ ಏ ಅವಳು.
ಹ್ಞೂ
ಏ ಏ ಏ ಏ ಏನು? ಏ
ಕಣ್ಮುಚ್ಕೋಬೇಕು, ಅಲ್ಲೆಲ್ಲ ನೋಡ್ಕೊಂಡು ಅಮ್ಮನ. ಇಲ್ಲಿ ನನ್ನ ನೋಡು, ಇಲ್ಲ ಕಣ್ಮುಚ್ಕೊಂಡು ಹೇಳಿ. ಹಾ ಹೇಳಿ.
ಕೈ ಕೈ ಮುಗಿ ಚಾರ್ವಿಕಾ,
ಕೈ ಮುಕ್ಕೋ, ಕೈ ಮುಕ್ಕೋ ಜಾಣ, ಕೈ ಮುಕ್ಕೋ.
ಕೈ ಮುಗಿ ಅಣ್ಣ ಥರ. ಹಾಂ
ಹಾಗೆ ಹೀಗೆಲ್ಲ ಕುತ್ಕೋಬಾರ್ದು, ಹೀಗೆ ಕುತ್ಕೋಬೇಕು.
ಹಾಂ.
ಛತ್ರಿ ಎಲ್ಲ ಇವಾಗ ಬೇಡ. ಹಾ ಹೇಳಿ. ಓ ಇಲ್ಲಿ ನೋಡ್ಬೇಕು, ಅಲ್ಲಿ ನೋಡ, ಗಮನ ಈ ಕಡೆ ಕೊಡಬಾರ್ದು, ಇಲ್ಲಿ ನನ್ನ ನೋಡ್ಬೇಕು. ಶುಕ್ಲಾಂ ವರದರಂ ವಿಷ್ಣುಂ ಹೇಳ್ತಿಲ್ಲ ನೀನು. ಶಶಿವರ್ಣಂ ಬೇಡ, ಅದೆಲ್ಲ ಮಾಡ್ಕೊಡ್ದು. ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪ ಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಜೋರಾಗಿ ಅನೇಕ ದಂತಂ ಭಕ್ತ
ಡಾಕ್ಟರ್.
ಸೊ ಶ್ಲೋಕ ಕ್ಲಾಸ್ಗೆ ಹೋಗ್ತಿದ್ನಲ್ವ, ಹೇಗೆ ಕಲಿತಾ ಇದ್ದಾನೆ ನೋಡೋಣ ಅಂತ ಹೇಳಿ ನಾನು ಹೋಗಿದ್ದೆ. ತುಂಬ ಕಷ್ಟ ಮಕ್ಕಳನ್ನ ಈ ವಯಸ್ಸಿನಲ್ಲಿ ಒಂದು ಕಡೆ ಕೂರಿಸಿ ಹೇಳ್ಕೊಡೋದು ಅಂತ ಹೇಳಿದ್ರೆ. ಆದರೆ ನನಗೆ ಅವನಿಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗಲೇಬೇಕು, ಒಂದೊಂದು ಕಡೆ ಕೂರೋ ಥರ ಆಗಬೇಕು ಅಂತಲೇ ಅಲ್ಲಿ ಕಳಿಸ್ತಾ ಇದ್ದೀನಿ. ಸೊ ಅಲ್ಲಿಂದ ಬಂದು ಮೊಳಕೆ ಕಾಳು ಕಟ್ಟಿದ್ದೆ, ಕಡಲೆಕಾಳು ಇದ್ದೇ ಇತ್ತಲ್ವ ಯಾವಾಗಲೂ, ಅದಕ್ಕೆ ಮೊಳಕೆ ಕಾಳು ಮಾಡಿದ್ದೆ ಅದನ್ನು.
ತೆಗಿಬಾರ್ದು, ಬಿಡು,
ಯಾ.
ಸಿಗಾಕ ಬಿಡ್ತೀಯ ಒಳಗಡೆಗೆ. ಆಮೇಲೆ ಅವತ್ತು ಸಿಗಾಕೊಂಡಿದ್ದಾನ ಹಂಗೆ.
ಹಾ.
ನಡೀರಿ ಇಬ್ರು.
ಈ ಮಗು ನೋಡಿಬಿಟ್ರೆ ಸಾಕು, ನನ್ನ ಮಕ್ಕಳು ಬರೋದೇ ಇಲ್ಲ, ಹೋಗಿ ಆಟ ಆಡಿಸ್ಕೊಂಡು ನಿಂತ್ಕೊಂಡು ಬಿಡ್ತಾರೆ. ಮನೆಗೆ ಬರೋ ಟೈಮಲ್ಲಿ ಏನಾದ್ರು ಈ ಮಗು ಸಿಕ್ಬಿಟ್ರೆ ಹೋಗು ಮನೆಗೆ ನೀನು, ಆಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ನಾನು ಸದ್ಯಕ್ಕೆ ಇವಾಗ ರಾಯರ ಮಠಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗುರುವಾರದ ವೀಡಿಯೋ ಇದು. ಹಸ್ಬೆಂಡ್ ಆ ಕಡೆಯಿಂದನೇ ಬರ್ತಾರೆ, ನಾನು ಅದಕ್ಕೆ ಮೊದಲೇ ಹೋಗಿದ್ದೀನಿ.
You ಎಲ್ಲಿ ವ್ಯೂ?
ಯು ಹ್ಞೂ ಎಲ್ಲಿದೆ ಯು ನೋಡು. ವಿ ಮಾಡಿದೆ, ಎಕ್ಸ್ ಮಾಡಿದೆ,
ಪ್ರೆಸ್ ಮಾಡಿಲ್ಲ.
ಮಾಡ್ದಲ್ಲ ಎಕ್ಸು. ಹ್ಞೂ ಯು ಯು ಮಾಡಿವಾಗ ಮಾಡಿದೆಯಲ್ಲ ಇಲ್ಲಿಗೆ.
ಇದು ಮಾಡಿಲ್ಲ.
ಯು ಎಲ್ಲಿದೆ ಮಾಡಿವಾಗ?
ಎಲ್ಲಿ?
ಫಸ್ಟೇ ನೋಡ್ಕೊ ಎಲ್ಲಿದೆ ಅಂತ. ಹ್ಞೂ ಸ್ವಲ್ಪ ಗಟ್ಟಿಯಾಗಿ ಮಾಡು, ಕಾಣಿಸೋದೇ ಇಲ್ಲ. ಹ್ಞೂ ಆಯಿತು. ಇದೇನು ಯಾವ ಲೆಟ್ರ್ ಇದು?
ಹ್ಮ್ ಅದೆಲ್ಲಿದೆ ಅಲ್ಲಿ?
ಹ್ಞೂ ಹ್ಞೂ ವೈ.
ಡಬ್ಲ್ಯೂ.
ಹಾಂ ಡಬ್ಲ್ಯೂ.
ಡಬ್ಲ್ಯೂ ಎಲ್ಲಿದೆ? ಡಬ್ಲ್ಯೂ.
ಹ್ಞೂ ಹ್ಞೂ ಓಕೆ, ಈ ಕೈಯಲ್ಲೇ ಮಾಡು. ಹ್ಞೂ ಝೆಡ್.
ಏಕೆಲ್ಲಿ? ಇದು.
ಝಿ ಮಾಡು.
ಜಿ ಮಾಡ್ತೆ.
ಹ್ಞೂ ಎಲ್ಲಿದೆ ಮಾಡು.
ಎಲ್ಲೋಯ್ತು ಜಿ? ಎಲ್ಲೋಯ್ತು ಜಿ? ಮತ್ತೆ ಅಲ್ಲಿ.
ಹ್ಞೂ ಮಾಡು ಮತ್ತೆ. ಹ್ಞೂ
ಅಮ್ಮ, ಲೀಲಾ ಮ್ಯಾಮ್ ಮಾಡಿಸಿದಾಳೆ. ಹ್ಮ್.
ಪರವಾಗಿಲ್ಲ, ಇನ್ನೊಂದು ಸತಿ ಮಾಡು, ನಿಂಗೆಲ್ಲ ಮರ್ತೋಗ್ಬಿಟ್ಟಿರುತ್ತಲ್ಲ ಅದಕ್ಕೆ.
ಅಮ್ಮ, ಅಷ್ಟೇ.
ಹ್ಞೂ ಇವಾಗ ನೋಡು, ಟ್ರೇಸ್ the pattern ಅಂತ. ಓಕೆ, ಇಲ್ಲಿದೆಯಲ್ಲ, ಇಲ್ಲಿ ಇಲ್ಲಿ ಮಾಡಿದೆಯಲ್ಲ ಪರ್ಪಲ್ ಕಲರಲ್ಲಿ, ಅಲ್ಲೇ ಹಿಂಗೆ ಮಾಡಬೇಕು. ಹ್ಞೂ ಮಾಡು ಹಂಗೆ. ಮುಂದಗಡೆ ಸ್ವಲ್ಪ ಹಿಡ್ಕೊ, ಮುಂದೆ ಸ್ವಲ್ಪ ಹಿಡ್ಕೊ. ಹಾಂ, ಇಲ್ಲಿ ಕೈನ ಇಲ್ಲಿ ಹಿಡ್ಕೊ, ಇನ್ನೊಂಚೂರು ಹತ್ರ ಹಾಗೆ. ಹ್ಞೂ ಹ್ಞೂ
ಅಂದ ಆ ಕಡೆ ಬರ್ಲು.
ಹ್ಞೂ ಆಯಿತು. ಅದು ಯಾವ ಕಡೆ ಇಟ್ಕೊಂಡು ಮಾಡು.
ಅಮ್ಮ, ಅಷ್ಟೇ ಲೀಲಾ ಮ್ಯಾಮ್ ಮಾಡಿಸಿದಾಳೆ.
ಆಯ್ತು ಆಯಿತು, ಮಾಡು, ಇನ್ನೊಂದು ಸತಿ ಮಾಡು, ನೀಟಾಗಿ ಮಾಡು.
ನೀಗೆ ಮಾಡ್ತೇನೆ.
ಹ್ಞೂ
ಕಾಸ್ತಾರೆ ಇಷ್ಟೇ.
ಹ್ಞೂ
ಅಮ್ಮ ಇದು ಮಾಡ್ತೀನಿ.
ಹ್ಞೂ ಮಾಡಪ್ಪ. ಹ್ಞೂ ವೆರಿ ಗುಡ್.
ಅಷ್ಟೇ.
ನೆಕ್ಸ್ಟ್ ಇದು ಎಲ್ಲ ಮಾ ಇಲ್ಲ ಮಾಡಿಲ್ಲ, ಎಲ್ಲಿ ಮಾಡಿದ್ಯಾ ಮಾಡು.
ಬಾರೆ.
ಅದ್ರ ಮೇಲೆ ಮಾಡಬೇಕು. ಅಲ್ಲಲ್ಲ ನೋಡಿಲ್ಲಿ, ಅಲ್ಲಿ ಇದಿದೆಯಲ್ಲ ಪರ್ಪಲ್ ಕಲರ್ದು ಬ್ಲ್ಯಾಕ್ ಕಲರ್ದು ಚುಕ್ಕಿ ಚುಕ್ಕಿ ಲೈನ್ ಇದೆಯಲ್ಲ, ಅದ್ರ ಮೇಲೆ ಮಾಡಬೇಕು. ನೋಡು ನೀನು ಎಲ್ಲಿ ಮಾಡ್ತಾ ಇದೀಯ ನೋಡು, ಎಲ್ಲಿ ಮಾಡ್ತಾ ಇದೀಯ ನೋಡು.
ಸೊ ಈ ಥರ ಅವ್ನಿಗೆ ಹೆಂಗಿದ್ರು ಇನ್ನು school start ಆಗುತ್ತಲ್ವ, ಇದೊಂದೇ ರೀಸನ್ಗೋಸ್ಕರ ಮತ್ತೆ ಹೆಗ್ವಾಡಿಗೂ ಕಳಿಸ್ತಿಲ್ಲ. ಯಾಕೆಂದರೆ ಅಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಅಜ್ಜಿ ತಾತ ಅಂದ್ಬಿಟ್ರೆ ಮುಗೀತು, ಗೊತ್ತೇ ಅಲ್ವಾ ಮಕ್ಕಳಿಗೆ ಅಜ್ಜಿ ತಾತ ಅಂದರೆ ಎಷ್ಟು ಫ್ರೀ ಇರುತ್ತೆ, ಏನು ಬೈಯೋದಿಲ್ಲ ಹೊಡಿಯೋದಿಲ್ಲ, ಕೇಳಿದ್ದೆಲ್ಲ ಕೊಡಿಸ್ತಾರೆ, ತಿನ್ಕೊಂಡು ಉಣ್ಕೊಂಡಿರ್ಬೋದು ಅಂತ ಮಾಡಿಬಿಡ್ತಾನೆ. ಅವನ್ನ ತಂದು ರೂಟಿಗೆ ತರೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಮಕ್ಕಳಿಗೂ ಸಡನ್ನಾಗಿ ಹೋಗಿ ಸ್ಕೂಲಲ್ಲಿ ಹೇಳು ಹೇಳು ಬರಿ ಅಂತಂದರೆ ಇರಿಟೇಷನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಎರಡು ವಾರದೊಳಗಡೆ ಅವನು ನಮ್ಮ ಹತ್ರ ಇದ್ಬಿಟ್ರೆ ಅವ್ನು ಡೈಲಿನೂ ಕೂರ್ಸೋದಕ್ಕಾಗಲ್ಲ. ಈಗ ಒಂದಿನ ಕೂರ್ಸಿ ಸಾಟರ್ಡೆ ಸಂಡೇ ಅವ್ನು ಕೂರೋದೇ ಇಲ್ಲ. ಅವರಪ್ಪ ಇದ್ರಂತೂ ಕೂರ್ಸೋದು ತುಂಬ ಕಷ್ಟ. ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅವ್ರು ಹೋಗೋದು ಕಡೆ ಎಲ್ಲ ಹೋಗೋದು, ಹಿಂದೆ ಮುಂದೆ ಬರೋದು ಹಿಂಗೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಸೋಮವಾರದಿಂದ ಶುಕ್ರವಾರದವರೆಗಾದ್ರೂ ಅವನ್ನ ಕೂರಿಸ್ಬೇಕು ಅಂತ ಹೇಳಿನೇ ಒನ್ ಅವರ್ ಶ್ಲೋಕಕ್ಕೂ ಕಳಿಸಿ ಮನೇಲಿ ಈ ಥರ ಟ್ರೇಸ್ ಮಾ ಟ್ರೇಸ್ the pattern ಎಲ್ಲ ಮಾಡಿಸ್ತಾ ಇದ್ದೀನಿ. ಅದನ್ನು ಲೀಲಾ ಮೇಡಮೇ ಮಾಡಿದ್ದಾರೆ. ಲೀಲಾನೇ ಮಾಡೋ.
ಕ್ಯಾರೆಟು, ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿದ್ದೆ. ಜೊತೆಗೆ ಇದಕ್ಕೆ ಸೌತೆಕಾಯಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಸಲಾಡ್ ಮಾಡ್ಕೊಳ್ಳೋಣ ಅಂತ. ಇದರಲ್ಲಿ ಸೌತೆಕಾಯಿ, ಟೊಮೊಟೊ, ಕ್ಯಾರೆಟು, ಈರುಳ್ಳಿ ಅಷ್ಟಿದೆ. ಇನ್ನು ಮಿಕ್ಕಿದ್ದು ಆಮೇಲೆ ತೋರಿಸ್ತೀನಿ ಇನ್ನೇನು ಹಾಕ್ತೀನಿ ಅಂತ. ಕ್ಯಾಪ್ಸಿಕಮ್ ತಿನ್ನೋರು ಕ್ಯಾಪ್ಸಿಕಮ್ ಹಾಕೋಬೋದು, ಟೇಸ್ಟ್ ಇರುತ್ತೆ ಅದು. ಇದು ಇದು ಬಂದು ರಾಗಿ ರೊಟ್ಟಿಗೆ. ಅಕ್ಕಿ ರೊಟ್ಟಿ ಆಲ್ರೆಡಿ ಕಲಸಿಟ್ಟಾಯಿತು. ಇವಾಗ ರಾಗಿ ರೊಟ್ಟಿ ಕಲಿಸ್ಕೊಳ್ಳೋಣ. ರಾಗಿ ರೊಟ್ಟಿಗೆ ಇದಿಷ್ಟೇ ಹಾಕೋದು, ಜೊತೆಗೆ ಕಡಲೆಬೇಳೆ ಮತ್ತು ಕಡಲೆಬೇಳೆ, ಉಪ್ಪು ಅಷ್ಟೇ, ಇನ್ನೇನಿಲ್ಲ.
ಸೊ ರೊಟ್ಟಿ ಮಾಡಾದಮೇಲೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ.
For whatever is required for making their life beautiful and successful. And again, as the kids are, as I already told you, playgroup, we don't expect much from the parents. But when they go to nursery, even our expectation will be more from the parents, because they are here only for three hours, right? After that, they'll be at home. So there'll be many more things which are going to add this year. There'll be writing, there'll be project, there'll be a lot of competitions, talk time. So we need your participation as well.
ಮತ್ತೆ ನಾನು ನೆಕ್ಸ್ಟ್ ಡೇ ವಿಡಿಯೋ ಮಾಡ್ತಾಯಿದ್ದೀನಿ. ರಾಘುಗೆ ಸಾಟರ್ಡೆ ಬಂದುಬಿಟ್ಟು ಓರಿಯೆಂಟೇಷನ್ ಡೇ ಇತ್ತು. ಅಂದರೆ ರಾಘುಗಿಂತ ಹೆಚ್ಚಾಗಿ ಪೇರೆಂಟ್ಸ್ಗೆ ಒಂದು ಓರಿಯೇಷನ್ ಓರಿಯೆಂಟೇಷನ್ ಡೇ ಅಂತ ಮಾಡ್ತಾರೆ. ಜಸ್ಟ್ ಜಸ್ಟ್ ಇನ್ಸ್ಟ್ರಕ್ಷನ್ ಕೊಡೋ ಅಂಥದ್ದು, ಏನೇನೆಲ್ಲ ಇನ್ಸ್ಟ್ರಕ್ಷನ್ಸ್ ಪ್ರೊವೈಡ್ ಮಾಡ್ತೀವಿ ಮಕ್ಕಳಿಗೆ, ಫೀಸ್ ಎಷ್ಟಿರುತ್ತೆ, ಈ ಸತಿ ಎಕ್ಸ್ಟ್ರಾ ವರ್ಕ್ ಏನಿರುತ್ತೆ, ಮಕ್ಕಳಿಗೆ ಹೋಮ್ ವರ್ಕ್ ಇರುತ್ತಾ, ನೀವು ಮಕ್ಕಳ ಬ್ಯಾಗಲ್ಲಿ ಏನು ಹಾಕಿ ಕಳಿಸ್ಬೇಕು, ಮತ್ತು ಟೀಚರ್ ಜೊತೆ ಹೆಂಗಿರಬೇಕು, ಮೇಡಮ್ಗೆ ಹೇಳ್ಬಿಡ್ತೀನಿ ನೋಡು, ನಾನು ಈ ಮೇಡಮ್ ಹತ್ರ ಹೊಡೆಸ್ತೀನಿ ಬೈತಾರೆ ಅಂತೆಲ್ಲ ಹೇಳಬೇಡಿ ನೀವು. ನಮ್ಮ ಹತ್ರ ಒಂದು ಒಳ್ಳೆ ಒಳ್ಳೆ ಬಾಂಡಿಂಗ್ ಇರಬೇಕು ಮಕ್ಕಳಿಗೆ, ನಾವು ಪ್ರೀತಿಯಿಂದ ಕಲಿಸ್ತೀವಿ ಅಂತ ತುಂಬ ಮತ್ತು ಹೈಜೀನ್ ಮೇಂಟೈನ್ ಮಾಡೋದಿರ್ಬೋದು, ಹಾಗೆ ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಎಲ್ಲ ನಾವು ಏನೇನು ಹೇಳ್ಕೊಡ್ತಾರೆ ಅವರು, ಏನೇನು ಆ್ಯಡ್ ಮಾಡಿದ್ದಾರೆ, ಹಾಗೆ ಏನೇನು ಯೂನಿಫಾರ್ಮ್ ಯಾವಾಗ ಕೊಡ್ತಾರೆ, ಟೈಮಿಂಗ್ಸ್ ಏನು, ಮತ್ತು ಏನೇನು ಪಾರ್ಟಿಸಿಪೇಷನ್ಸ್ ಇರುತ್ತೆ, ನೀವು ಮದರ್ ಯಾವಾಗ ಯಾವಾಗೆಲ್ಲ ಮಾಡಬೇಕು, ಎಲ್ಲ ಕೂಡ ಓರಿಯೆಂಟೇಷನ್ ಪ್ರೋಗ್ರಾಮಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಮ್ಯಾಕ್ಸಿಮಮ್ ಒನ್ ಅವರ್ ಅಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ನನಗೆ ಕೊಟ್ಟರು. ನನ್ನ ಹಸ್ಬೆಂಡು ಇಬ್ಬರು ಜ ಕಿತ್ತಾಡ್ತಾ ಇರ್ತಾರೆ ಅಂತ ಹೇಳಿ ಕೆಳಗಡೆ ಆಟ ಆಡಿಸ್ತಾ ಇದ್ರು ಮಕ್ಕಳನ್ನ. ನಾನು ಬೇಕು ಅಂತಲೇ ಕರ್ಕೊಂಡು ಬಂದೆ. ರಾಘು ಕೂಡ ಒಂದು ಸ್ಕೂಲ್ ಇದೆ ನಂದು, ನಾನು ನೆಕ್ಸ್ಟು ಸ್ಕೂಲಿಗೆ ಬರಬೇಕು ಇನ್ನೊಂದು ವೀಕಲ್ಲಿ ಅಂತ ಅನ್ನೋದು ಅವ್ನ ಮೈಂಡಿಗೆ ಬರಲಿ ಅಂತ ಹೇಳಿ, ಇವಾಗ ನೆಕ್ಸ್ಟ್ ವೀಕಿಂದ ಬರಬೇಕಪ್ಪ ನೀನು ಸ್ಕೂಲ್ಗೆ, ಆಯಿತಾ, ಎಲ್ಲ ಕೊಡ್ತಾರಂತೆ ನಿನಗೆ ಬುಕ್ಸು ಮತ್ತು ಕ್ರಯನ್ಸ್ ಎಲ್ಲ ಕೊಡ್ತಾರೆ ಅಂತ ಹೇಳಿ ಅವನಿಗೆ ಅಮ್ಮ ಎಲ್ಲ ಮುದ್ದು ಮಾಡಿಕೊಂಡು ಹೇಳ್ಕೊಂಡು ಕರ್ಕೊಂಡು ಬಂದ್ವಿ.
ತಾಳು ಫಾಸ್ಟ್ ಬಂದ್ಬಿಡ್ತೇವೆ. ಮೆಲ್ಲಗೆ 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 ಮೆಲ್ಲಗೆ. ಹಾಂ, ಸರಿಯಾಗಿ ಕುಂತ್ಕೋ, ತಾತ ಹೇಳು ಹಂಗೆ. Very good. ಹ್ಞೂ, ಹೋಗ್ಲಿ ಹೋಗ್ಲಿ ಹೋಗ್ಲಿ. ಓ ಓ, ಏ ಉಲ್ಟಾ ಬರ್ತಾ ಇದೀಯ, ಹಂಗೆ ಬರ್ಬಾರ್ದು. ಉಲ್ಟಾ ಯಾರು ಬರ್ತಾರೇನು? ಅಯ್ಯ, ಹಾಂ, ಆಯ್ತು. ಹಾಂ, ಓ.
ಸೊ ಆ್ಯಕ್ಚುಲಿ ನಮ್ಮ ನಮ್ಮನ್ನು ಸ್ಕೂಲ್ಗೆ ಡ್ರಾಪ್ ಮಾಡಿ ನಾ ಬುಲೆಟ್ಗೆ ಮತ್ತು ನನ್ನ ಗಾಡಿ ಎರಡಕ್ಕೂ ಕೂಡ ನಂಬರ್ ಪ್ಲೇಟ್ ಇವಾಗ ಚೇಂಜ್ ಮಾಡಿಸ್ಬೇಕಲ್ಲಪ್ಪ, ಅದನ್ನು ಚೇಂಜ್ ಮಾಡ್ಸೋಕೆ ಹೋಗ್ತೀನಿ. ಒಂದು ಜಯನಗರ, ಒಂದು ನಾಗರಬಾವಿನಲ್ಲಿತ್ತು, ಅಲ್ಲಿ ಎರಡೂ ಕಡೆ ಮುಗಿಸ್ತೀನಿ ಅಂತ ಹೇಳಿದ್ರು. ಬಟ್ ಫಾರ್ಚುನೇಟ್ಲಿ ಆಗಲೇ ಇಲ್ಲ ಅದು ಕೆಲಸ. ಯಾಕೆಂದರೆ ಇವಳನ್ನ ಕರ್ಕೊಂಡು ಜಯನಗರಕ್ಕೆ ಹೋಗೋದಕ್ಕಾಗೋದಿಲ್ಲ, ನಿದ್ದೆ ಮಾಡೋ ಥರ ಮಾಡ್ತಿದ್ದಾಳೆ ಅಂತಂದರು. ಸೊ ಹಾಗಾಗಿ ಹೋಗಲಿಲ್ಲ, ಮತ್ತು ಯಾವ ಕೆಲಸನೂ ಆಗಲಿಲ್ಲ. ಸಾಟರ್ಡೆ ಬಂದುಬಿಟ್ವಿ. ಆಮೇಲೆ ಊಟ ಮಾಡಿಸಿ ಮಕ್ಕಳನ್ನ ಮಲಗಿಸಿ ಮೇಲ್ಗಡೆ ಮನೆಗೆ ಹೋದೆ, ಮಾತಾಡ್ತಾ ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದೆ. ಆಮೇಲೆ ಸಂಜೆ ಹೊತ್ತಲ್ಲೇ ಪೇಂಟ್ ಮಾಡೋಣ, ಇದೊಂದಷ್ಟು ಒಂದು ವಾರದಿಂದ ಹೇಳ್ತಾ ಇದ್ನಲ್ಲ, ನಿಮಗೆ ಗೊತ್ತಲ್ವ, ಡೋರ್ಗಳನ್ನ ಸ ಡೋರ್ಗಳದ್ದು ಅಂದರೆ ಗೋಡೆ ಪಕ್ಕ ಇದೆಯಲ್ಲ, ಡೋರ್ಗೆ ಕನೆಕ್ಟ್ ಆಗಿರೋವಂಥದ್ದು, ಅದಕ್ಕೆ ಬೇಸ್ ಇರುತ್ತಲ್ಲ ಸೈಡಲ್ಲಿ, ಅದನ್ನ ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕೆ ಮಾತ್ರ ಪೇಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಸೊ ಅದು ಕ ನಾನು ರಂಗೋಲಿ ಹಾಕಿದ್ನಲ್ಲ ಆವಾಗಲೇ ಮಾಡಬೇಕಿತ್ತು, ಬಟ್ ಏನು ಆಲಸ್ಯ ಬಂದು ನನಗೆ ಮಾಡೇ ಇರಲಿಲ್ಲ. ಸೊ ಫೈನಲಿ ಮಾಡಿದೆ ನೈಟು.